ಎಲ್ಲರಿಗೂ ನಮಸ್ಕಾರ. ಸೊ ಈ ಒಂದು ವಿಡಿಯೋದಲ್ಲಿ VLOOKUP ಬಗ್ಗೆ ತಿಳ್ಕೊಳ್ಳೋಣ. ಸೊ VLOOKUP ಅಂದರೆ ಏನು, VLOOKUP ಇಂದ ಆಗೋ ಬೆನಿಫಿಟ್ಸ್ ಏನು, ಅದು ಹೆಂಗೆ ಎಕ್ಸೆಲಲ್ಲಿ ವರ್ಕ್ ಮಾಡುತ್ತೆ, ಈ ಒಂದು ಫಂಕ್ಷನ್ನು ನಮಗೆ ಹೇಗೆ ನಮ್ಮ ಡೇ ಟು ಡೇ ಆಕ್ಟಿವಿಟಿ ಅಥವಾ ವರ್ಕಲ್ಲಿ ನಮಗೆ ಹೆಂಗೆ ಯೂಸ್ ಆಗುತ್ತೆ, ಹೇಗೆ ಯೂಸ್ ಆಗುತ್ತೆ ಮತ್ತು ಅದನ್ನು ಹೇಗೆ ಯುಟಿಲೈಸ್ ಮಾಡ್ಕೊಳ್ಳೋದು, ನಮ್ಮ ಕೆಲಸನ ಫಾಸ್ಟಾಗಿ ಕಂಪ್ಲೀಟ್ ಮಾಡೋಕ್ಕೆ ಯಾವ ಥರ ಯೂಸ್ ಮಾಡ್ಕೊಳ್ಳೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಮೊದಲಿಗೆ welcome back to my channel knowledge sharing and learning. So ನೀವು ಇದೇ ಮೊದಲು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮಗೆ ಇದೇ ಥರದ್ದು ನಾಲೆಡ್ಜ್ ಆ್ಯಂಡ್ ಲರ್ನಿಂಗ್ ವೀಡಿಯೋಸ್ ನಿಮಗೆ ಈಸಿಯಾಗಿ ರೀಚ್ ಔಟ್ ಆಗುತ್ತೆ. ಸೊ ಇವಾಗ VLOOKUP ಬಗ್ಗೆ ತಿಳ್ಕೊಳ್ಳೋಣ. ಸೊ VLOOKUP ಅಂದರೆ ವರ್ಟಿಕಲ್ ಲುಕಪ್ ಅಂತ ಹೇಳ್ತಾರೆ. ಸೊ ವರ್ಟಿಕಲ್ ಲುಕಪ್ ಅಂದರೆ ಸೊ ವರ್ಟಿಕಲ್ ಆಗಿರೋ ಡೇಟಾನ ಒಂದು ಎಕ್ಸೆಲ್ ಫೈಲಿಂದ ಅಥವಾ ಒಂದು ಎಕ್ಸೆಲ್ ಶೀಟಿಂದ ಅಥವಾ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಈಸಿಯಾಗಿ ಲುಕಪ್ ಮಾಡೋದು. ಅಲ್ಲಿ ಆ ಅಲ್ಲಿ ಇರೋ ಡೇಟಾನ ಇನ್ನೊಂದು ಕಡೆಗೆ ಈಸಿಯಾಗಿ ಅದೇ ಥರ ಡೇಟಾನ, ಸಿಮಿಲರ್ ಡೇಟಾನ ನಾವು ಇನ್ನೊಂದು ಕಡೆಗೆ ತೊಗೊಂಡೋಗೋದಕ್ಕೆ VLOOKUP ಅಂತ ಹೇಳ್ತಾರೆ. ಅದು ಏನಾಗುತ್ತೆ, ಎಫಿಷಿಯೆಂಟ್ ಡೇಟಾ ಲುಕಪ್ ಅಂದರೆ, ಎಫಿಷಿಯೆಂಟ್ ಡೇಟಾ ಲುಕಪ್ ಅಂದರೆ ಸೊ ನಾವು ಎಸ್ ಏನು ಡೇಟಾ ಒಂದು ಫೈಲಲ್ಲಿ ಇರುತ್ತೋ ಈ VLOOKUP ಮುಖಾಂತರ ಇನ್ನೊಂದು ಫೈಲಿಗೆ ಟ್ರಾನ್ಸ್ಫರ್ ಮಾಡಿದಾಗನೂ ಅದೇ ಡೇಟಾ ಬರುತ್ತೆ, ಅಕ್ಯುರೇಟಾಗಿರುತ್ತೆ, ಯಾವುದೇ ಡೇಟಾ ಮಿಸ್ಸಿಂಗ್ ಇರೋದಿಲ್ಲ. ಈ VLOOKUP use ಮಾಡೋದ್ರಿಂದ ಸೆಕೆಂಡ್ ಬೆನಿಫಿಟ್ ಏನಂದರೆ ಟೈಮು ತುಂಬಾ ಸೇವ್ ಆಗುತ್ತೆ. ಯಾಕೆಂದರೆ ಬಿಗಿನರ್ಸ್ ಆದಾಗ ನಾವೇನು ಮಾಡ್ತೀವಿ, ಒಂದು ಫೈಲಲ್ಲಿರೋ ಡೇಟಾನ ಇನ್ನೊಂದು ಫೈಲ್ಗೆ ನಾವು ಟ್ರಾನ್ಸ್ಫರ್ ಮಾಡಬೇಕಂದ್ರೆ ಕಾಪಿ ಪೇಸ್ಟ್ ಆಪ್ಷನ್ ಯೂಸ್ ಮಾಡ್ತಾ ಇರ್ತೀವಿ, ಅಥವಾ ಬೇರೆ ಯಾವ್ದಾದ್ರು ಆಪ್ಷನ್ ಯೂಸ್ ಮಾಡಿದ್ರೂ ಅದು ತುಂಬಾ ಟೈಮ್ ತೊಗೊಳುತ್ತೆ. ಬಟ್ ಈ VLOOKUP use ಮಾಡೋದ್ರಿಂದ ನೀವು ಒಂದೇ ಸರಿ ಆ ಡೇಟಾನೆಲ್ಲ ವಿತಿನ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ನೀವು ಡೇಟಾನ ಟ್ರಾನ್ಸ್ಫರ್ ಮಾಡ್ಕೋಬೋದು, ಲುಕಪ್ ಮಾಡ್ಕೋಬೋದು. ಅದರಿಂದ ನಿಮ್ಮ ಟೈಮು ಸೇವ್ ಆಗುತ್ತೆ. And data integration data integration ಅಂದರೆ ಸೊ ನಮ್ಮದು ತುಂಬ ಎರಡು ಮೂರು ಫೈಲಲ್ಲಿ ಡೇಟಾ ಇಟ್ಕೊಂಡಿರ್ತೀವಿ, ಸಿಮಿಲರ್ ಡೇಟಾನೇ. ಸೊ ಬಟ್ ಕೆಲವೊಂದು ಮ ಇನ್ಫಾರ್ಮೇಷನ್ ಮಾತ್ರ ಯೂನಿಕಾಗಿ ಒಂದೊಂದು ಫೈಲಲ್ಲಿರುತ್ತೆ. ಬಟ್ ಈ ಈ VLOOKUP use ಮಾಡೋದ್ರಿಂದ ಡೇಟಾ ಇಂಟಿಗ್ರೇಷನ್ ಮಾಡ್ಬೋದು. ಅಂದರೆ ಎಲ್ಲ ಡೇಟಾನು ಒಂದೇ ಕಡೆ ಸಿಗೋ ಥರ ನಾವು ಮಾಡ್ಕೋಬೋದು. ಅದಾದಮೇಲೆ ಇಂಪ್ರೂವ್ಸ್ ಅಕ್ಯುರೇಸಿ, ಅಕ್ಯುರೇಟಾಗಿರುತ್ತೆ. ನಾವು ಕಾಪಿ ಮಾಡಬೇಕಾದ್ರೆ ಹ್ಯೂಮನ್ ಎರರ್ಸ್ ಆಗ್ಬೋದು, ಅಥವಾ ಸರಿಯಾಗಿ ಪೇಸ್ಟ್ ಮಾಡೋಕ್ಕೆ ಬರ್ದೇ ಡಿಜಿಟ್ ಮಿಸ್ ಆಗೋದು, ಅಥವಾ ಯಾವುದೋ ಒಂದು ಡೇಟಾನೇ ಮಿಸ್ ಆಗೋದು, ಆ ಥರ ಆಗ್ಬೋದು. ಬಟ್ VLOOKUP use ಮಾಡೋದ್ರಿಂದ, ಈ ಫಂಕ್ಷನ್ನ ಯೂಸ್ ಮಾಡೋದ್ರಿಂದ ಎಕ್ಸೆಲಲ್ಲಿ ಎಕ್ಸಾಕ್ಟ್ ಡೇಟಾ ಅಕ್ಯುರೇಟಾಗಿ ನಮಗೆ ಇನ್ನೊಂದು ಫೈಲ್ಗೆ ಬರುತ್ತೆ. ಇದರಿಂದ ನಮ್ಮದು ಅಕ್ಯುರೇಸಿನೂ ಇಂಪ್ರೂವ್ ಆಗುತ್ತೆ, ಯಾವುದೇ ಎರರ್ಸ್ ಆಗೋದಿಲ್ಲ. ಸೊ ಆದರೆ ಈ VLOOKUPನ ಮಾಡೋದು ಹೇಗೆ ಅನ್ನೋದನ್ನು ನಾನು ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ. ಸೊ ಈ ವಿಡಿಯೋ ನೋಡಿದ್ಮೇಲೆ ನಿಮ್ಮದೇ ಆದ ಒಂದು ಡೇಟಾ ಪ್ರಿಪೇರ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿ ಟೂ ಟು ತ್ರೀ ಟೈಮ್ಸು. ಡೆಫಿನೆಟಾಗಿ ವಿತಿನ್ ಫೈವ್ ಟು ಟೆನ್ ಮಿನಿಟ್ಸಲ್ಲಿ ನೀವು VLOOKUP ಫಂಕ್ಷನ್ನ ಈಸಿಯಾಗಿ ಕಲಿತೀರ.
ಸೊ ಇವಾಗ ಮೊದಲಿಗೆ ನನ್ನ ಹತ್ರ ಒಂದು ಡೇಟಾ ಇಟ್ಕೊಂಡಿದ್ದೀನಿ. ಸೊ ಏನು ಡೇಟಾ ಇಟ್ಕೊಂಡಿದ್ದೀನಿ? ಸೊ ಇಲ್ಲಿ ಒಂದು ಲಿಸ್ಟ್ ಆಫ್ ನೇಮ್ಸ್ ಇಟ್ಕೊಂಡಿದ್ದೀನಿ, ಹೆಸರುಗಳಿದೆ. ಅದ್ರ ಪಕ್ಕದಲ್ಲಿ ಅವ್ರದ್ದು I D numbers ಇದೆ. ಅದಾದಮೇಲೆ ಥರ್ಡ್ ಕಾಲಮಲ್ಲಿ ಲೊಕೇಶನ್ ಇದೆ, ಯಾವ ಲೊಕೇಶನ್ ಅಂತ ಇದೆ. ಸೊ ನಾನು ಸೇಮ್ ಡೇಟಾನ ಇಟ್ಕೊಂಡಿದ್ದೀನಿ ಇನ್ನೊಂದು ಕಡೆ, ಬಟ್ ಇಲ್ಲಿ I D numbers ಮತ್ತು ಲೊಕೇಶನ್ನು ಇಲ್ಲ. ಸೊ ನಾನು ಈ I D number and ಲೊಕೇಶನ್ನ ಈ ಲೊಕೇಶನ್ನಿಂದ ಇಲ್ಲಿಗೆ ನಾನು ಶಿಫ್ಟ್ ಮಾಡ್ಕೋಬೇಕು. ನಾನು ಕಾಪಿ ಪೇಸ್ಟ್ ಮಾಡಿದ್ರೆ ಏನಾಗುತ್ತೆ ಅಂದರೆ, ಇಲ್ಲಿ ನೋಡಿ, ಇಲ್ಲಿ ಟೋಟಲ್ಲು ಸೆವೆಂಟೀನ್ ಮೆಂಬರ್ಸ್ ಇದ್ದಾರೆ. ಬಟ್ ನಾನು ನೋಡ್ತಾ ಇರೋದು ಓನ್ಲಿ ನಾನು ನೋಡ್ತಾ ಇರೋದು ಸೆವೆನ್ ಸೆವೆಂಟೀನ್ ಮೆಂಬರ್ಸ್ಗೆ. ಈಗ ಫಾರ್ ಎಕ್ಸಾಂಪಲು ನಾನು ಇದರಲ್ಲಿ ನನಗಿಷ್ಟು ಜನದ್ದು ಬೇಡ, ನಾನು ತೆಗಿತಾ ಇದ್ದೀನಿ. ಸೊ ನಾನು ಜಸ್ಟು ಇವ್ರಿಗೆ ಮಾತ್ರ ನೋಡಬೇಕು, ಏಯ್ಟ್ ಮೆಂಬರ್ಸಿಗೆ ಮಾತ್ರ ನೋಡಬೇಕು. ಸೊ ನಾನು ಕಾಪಿ ಮಾಡೋದ್ರಿಂದ ಕೆಲವೊಂದು ಸರಿ ನೇಮ್ ಏನಾದರೂ ಶಫಲ್ ಆಗಿದರೆ ಅದು ಅಕ್ಯುರೇಟಾಗಿ ಬರಲ್ಲ. ಸೊ ಆದ್ದರಿಂದ ನಾನೇನು ಮಾಡ್ತೀನಿ, VLOOKUP ಫಂಕ್ಷನ್ನ ಯೂಸ್ ಮಾಡ್ತೀನಿ. ಹೇಗೆ ಯೂಸ್ ಮಾಡೋದು? ನಾನು ಇಲ್ಲಿ VLOOKUP ಅಂತ ಟೈಪ್ ಮಾಡ್ತೀನಿ. ಸೊ ಟೈಪ್ ಮಾಡಿದ್ಮೇಲೆ ಓಪನ್ ಬ್ರಾಕೆಟ್, ಬ್ರಾಕೆಟ್ನ ಓಪನ್ ಮಾಡ್ತೀನಿ. ಸೊ ಇಲ್ಲಿ ನಾನು ಯಾವ ಡೇಟಾನ ನೋಡಬೇಕು ಅದನ್ನು ಸೆಲೆಕ್ಟ್ ಮಾಡ್ತೀನಿ. ಅದನ್ನು ಸೆಲೆಕ್ಟ್ ಮಾಡಿ ಸೊ ಕಾಮ ಪ್ಲಸ್ ಎಲ್ಲಿಂದ ನೋಡಬೇಕು, ಇಲ್ಲಿಂದ ನೋಡಬೇಕು. ಸೊ ಇದಿಷ್ಟನ್ನು ನಾನು ಸೆಲೆಕ್ಟ್ ಮಾಡ್ತೀನಿ. ಸೆಲೆಕ್ಟ್ ಆದಮೇಲೆ ಸೊ ನನಗೆ ಬೇಕಾಗಿರೋದು I D number. So I D number ಎಷ್ಟನೇ ಕಾಲಮಲ್ಲಿದೆ? ಎರಡನೇ ಕಾಲಮಲ್ಲಿದೆ. ಫಸ್ಟ್ ಕಾಲಮಲ್ಲಿ ನೇಮ್ ಇದೆ, ಎರಡನೇ ಕಾಲಮಲ್ಲಿ I D number ಇದೆ. ಸೊ ನನಗೆ ಆವಾಗ ನಾನು ನಂಬರ್ ಟೂ ಅಂತ ಟೈಪ್ ಮಾಡ್ತೀನಿ. ಸೊ ಅದಾದಮೇಲೆ ಮತ್ತೆ ಕಾಮ ಹಾಕಿ. ಸೊ ಅದಾದಮೇಲೆ ಇಲ್ಲಿ ನಿಮಗೆ range lookup ಅಂತ ಕೇಳುತ್ತೆ, ಟ್ರೂ ಆರ್ FALSE ಅಂತ. ಸೊ ಡಿಫಾಲ್ಟಾಗಿ ಝೀರೋನ ಹಾಕ್ಬೋದು, FALSE ಅಂತ. ಸೊ ಅದನ್ನು ಬ್ರಾಕೆಟ್ ಕ್ಲೋಸ್ ಮಾಡಿ, ಬ್ರಾಕೆಟ್ ಕ್ಲೋಸ್ ಮಾಡಿ ಎಂಟರ್ ಪ್ರೆಸ್ ಮಾಡಿ. ಸೊ ನಿಮಗೆ ಅಲ್ಲಿರೋ ಡೇಟಾ ಈಸಿಯಾಗಿ ಇಲ್ಲಿ ಟ್ರಾನ್ಸ್ಫರ್ ಆಗುತ್ತೆ. ಸೊ ಅದೇ ಥರ ಲೊಕೇಶನ್ಗೂ ಹಾಕ್ಕೋಬೋದು. ಸೊ VLOOKUP ಅಂತ ಟೈಪ್ ಮಾಡಿ. ಸೊ ನೇಮ್ನ ಸೆಲೆಕ್ಟ್ ಮಾಡ್ಕೋತೀನಿ, ಮತ್ತು ಇದು ಕಾಮ. ಅದಾದಮೇಲೆ ಇಲ್ಲಿ ಯಾವ ಡೇಟಾಯಿಂದ ನೋಡ್ತಾ ಇದ್ದೀನಿ ಅಂತ ಹಾಕೋತೀನಿ. ಇವಾಗ ಲೊಕೇಶನ್ ಬಂದ್ಬಿಟ್ಟು ನನಗೆ ಥರ್ಡ್ ಕಾಲಮಲ್ಲಿದೆ. ನಾನು ಯಾವಾಗ ಏನು ಮಾಡ್ತೀನಿ, ನಂಬರ್ ತ್ರೀ ಅಂತ ಕೊಡ್ತೀನಿ, comma so and zero, close bracket, enter. Location ಈಸಿಯಾಗಿ ಬರುತ್ತೆ. ಈ ಥರ ನಿಮಗೆ VLOOKUP ಈಸಿಯಾಗಿ ಇನ್ನೊಂದು ಫೈಲ್ಗೆ ಬರುತ್ತೆ. ಸೊ ನಾನು ಒಂದೇ ಶೀಟಲ್ಲಿ ಮಾಡಿದ್ದೀನಿ, ನಿಮಗೆ ಕನ್ಫ್ಯೂಸ್ ಆಗ್ಬೋದು, ಒಂದೇ ಶೀಟಲ್ಲಿದ್ದರೆ ವರ್ಕ್ ಆಗುತ್ತಾ, ಬೇರೆ ಶೀಟಲ್ಲಿ ಇದ್ದರೆ ಆಗಲ್ವಾ ಅಂತ. ಸೊ ನಾನು ಇನ್ನೊಂದು ಶೀಟಲ್ಲೂ ಎಕ್ಸಾಂಪಲ್ ಕೊಡ್ತೀನಿ. ನಾನು ಈ ಶೀಟಲ್ಲೂ ಒಂದು ಡೇಟಾ ಇಟ್ಕೊಂಡಿದ್ದೀನಿ. ಸೊ ನಾನು ಇವ್ರದ್ದು ನೋಡಬೇಕು. ಇವಾಗ ನಾನು VLOOKUP ಅಂತ ಹಾಕೋತೀನಿ.
ಸೆಲೆಕ್ಟ್ ಮಾಡಿದ್ದೀನಿ, ಮತ್ತು ಕಾಮ. ಸೊ ನಾನು ಇನ್ನೊಂದು ಶೀಟ್ಗೆ ಹೋಗ್ತಾ ಇದ್ದೀನಿ. ಇನ್ನೊಂದು ಶೀಟ್ಗೆ ಹೋಗಿ ಇಲ್ಲಿ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಸೆಲೆಕ್ಟ್ ಮಾಡಿಕೊಂಡು number two I D number ನೋಡೋದ್ರಿಂದ number two and comma zero enter, ಈಸಿಯಾಗಿ ಬರುತ್ತೆ. ಸೊ ಅದೇ ಥರ ಲೊಕೇಶನ್ನು ನೋಡ್ತಾ ಇದ್ದೀನಿ. ನೆಕ್ಸ್ಟ್ ಶೀಟ್ಗೆ ಹೋಗ್ತೀನಿ, ಸೆಲೆಕ್ಟ್ ಮಾಡ್ಕೋತೀನಿ, ಕಾಮ ಲೊಕೇಶನ್ ಬಂದ್ಬಿಟ್ಟು ಥರ್ಡ್ ರೋ ಕಾಲಮಲ್ಲಿದೆ, ಹಾಗಾಗಿ ಥರ್ಡ್ ತ್ರೀ ಅಂತ ಎಂಟರ್ ಮಾಡಿ ಝೀರೋ ಹಾಕಿ ಬ್ರಾಕೆಟ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಲೊಕೇಶನ್ ಬಂತು. ಈ ಥರ ನಿಮಗೆ ಬೇರೆ ಶೀಟ್ಗಾಗಿರ್ಬೋದು ಅಥವಾ ಒಂದೇ ಶೀಟಲ್ಲಾಗಿರ್ಬೋದು ಅಥವಾ ಬೇರೆ ಫೈಲ್ಗೆ ಆಗಿರ್ಬೋದು, ನಿಮ್ಮ ಒಂದು ಕಂಪ್ಯೂಟರಲ್ಲಿ ನೀವು ಎಲ್ಲೇ ಫೈಲ್ಸು ಎಷ್ಟೇ ಫೈಲ್ಸ್ಗಾದ್ರೂ ಈ VLOOKUP ಫಾರ್ಮುಲಾನ ಯೂಸ್ ಮಾಡಬೇಕು. ಸೊ VLOOKUP ಫಾರ್ಮುಲಾನ ಯೂಸ್ ಮಾಡಿದ್ಮೇಲೆ ನೀವು ಫಾರ್ ಎಕ್ಸಾಂಪಲ್ ಇದಿಷ್ಟು VLOOKUP, ಇದೇ ಥರನೇ VLOOKUP use ಮಾಡೋದು. ಇದಾದಮೇಲೆ ನೀವು ಕೆಲವೊಂದು ಸರಿ ನಾವೇನು ಮಾಡ್ತೀವಿ, ಇಲ್ಲಿರೋ ಡೇಟಾನ ಡಿಲೀಟ್ ಮಾಡಬೇಕು ಅಥವಾ ಇನ್ನೊಂದು ಫೈಲಲ್ಲಿರೋ ಡೇಟಾ ಯಾವಾಗಾದರೂ ಡಿಲೀಟ್ ಆಗಿಬಿಡುತ್ತೆ ಅಂದರೆ ನೀವೇನು ಮಾಡಬೇಕು, ಇದನ್ನು ಕಾಪಿ ಮಾಡಿರೋದನ್ನು ಇವಾಗ ನೋಡಿ, ನಾನೇನಾದರೂ ಇಲ್ಲಿ ಡಿಲೀಟ್ ಮಾಡಿದ್ರೆ ಇಲ್ಲಿ ಹೋಗ್ಬಿಡುತ್ತೆ, ಇಲ್ಲಿ ನಮಗೆ ಡೇಟಾ ಮಿಸ್ ಆಯಿತು. ಸೊ ಹಂಗಾಗಿ ಏನು ಮಾಡಬೇಕು, ಯಾವತ್ತೇ VLOOKUP ಆದಮೇಲೆ ನಮಗೆ ಆ ಡೇಟಾನ ಎರೇಸ್ ಆಗಬಾರ್ದು ಅಂದರೆ ನಾವು ಕಾಪಿ ಮಾಡಿ ರೈಟ್ ಕ್ಲಿಕ್ ಮಾಡಿ ಪೇಸ್ಟ್ ಸ್ಪೆಷಲ್ಗೆ ಹೋಗಿ ವ್ಯಾಲ್ಯೂಸ್ ಅಂತ ಕ್ಲಿಕ್ ಮಾಡಿ ಪೇಸ್ಟ್ ಮಾಡಿ. ಆವಾಗ ಇಲ್ಲಿ ಫಾರ್ಮುಲಾಸು ಹೋಗಿರಲ್ಲ, ವ್ಯಾಲ್ಯೂಸ್ ಮಾತ್ರ ಎಂಟರ್ ಆಗಿರುತ್ತೆ. ಇಲ್ಲಿ ನಾವು ಡಿಲೀಟ್ ಮಾಡಿದ್ರೂ ಇಲ್ಲಿ ಎರೇಸ್ ಆಗೋದಿಲ್ಲ. ಇದಿಷ್ಟು VLOOKUP option. So ಇದೇ ಥರ ನೀವು ರಫ್ ಆಗಿ ಕೆಲವೊಂದು ಎಕ್ಸಾಂಪಲ್ ಇಟ್ಕೊಂಡು ಒಂದು ಡೇಟಾ ಪ್ರಿಪೇರ್ ಮಾಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡಿ, ಡೆಫಿನೆಟಾಗಿ ವಿತಿನ್ ಟೆನ್ ಮಿನಿಟ್ಸಲ್ಲಿ ನೀವು VLOOKUP ಫಾರ್ಮುಲಾನ ಕಲಿತೀರಾ. So thank you for watching. Subscribe my channel for more videos. Thank you.